ನಮಸ್ಕಾರ, ಕೆಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತರ ಹಿನ್ನೆಲೆ ಚಡಚಣ ವ್ಯಾಪ್ತಿಯಲ್ಲಿ ಆರು ಕಡೆ ಚೆಕ್ ಪೋಸ್ಟ್, ಗಡಿಗಳಲ್ಲಿ ತೀವ್ರ ಹದ್ದಿನ ಕಣ್ಣಿಟ್ಟ ತನಿಖಾ ತಂಡಗಳು. ಭೀಕರ ರಸ್ತೆ ಅಪಘಾತ, ಎಂಟು ಜನ ಸ್ಥಳದಲ್ಲಿಯೇ ಸಾವು, ಗಾಯಾಳುಗಳು ಆಸ್ಪತ್ರೆಗೆ ರವಾನೆ. ವಿಜಯಪುರ ಜಿಲ್ಲೆಯ ಚಿಕ್ಕಸಿಂದಗಿ ಬಳಿ ನಡೆದ ಘಟನೆ. ವಿಜಯಪುರದಲ್ಲಿ ಬಣ್ಣದ ಹಬ್ಬ ಹೋಳಿಯ ಸಂಭ್ರಮ ಮನೆ ಮಾಡಿದೆ. ಯುವಕರು ಯುವತಿಯರು ಪರಸ್ಪರ ಬಣ್ಣ ಎರಚುತ್ತಾ ಹಲಗೆಯ ನಾದಕ್ಕೆ ಹೆಜ್ಜೆ ಹಾಕಿ ಸಂಭ್ರಮ. ಶಾಸಕ ನಡಹಳ್ಳಿ ಅವರಿಗೆ ಬಣ್ಣ ಹಚ್ಚಿ ಕುಣಿದು ಕುಪ್ಪಳಿಸಿ ಸಂಭ್ರಮಾಚರಣೆ. ಹೋಳಿ ಹುಣ್ಣಿಮೆ ಹಬ್ಬದ ಹಿನ್ನೆಲೆ ನಗರದ ತಾಂಡಾದಲ್ಲಿ ಸಂಭ್ರಮ ಮನೆ ಮಾಡಿದೆ. ಗಂಡು ಮಕ್ಕಳಿಗೆ ಹೆಸರಿಟ್ಟು ಆಶೀರ್ವದಿಸಿ ಸಂಭ್ರಮ. News in details. ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತರ ಹಿನ್ನೆಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಮತ್ತು ಹಣ ಹಾಗೂ ಸರಕು ಸಾಗಾಟ ಕುರಿತಂತೆ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಅಂತಾರಾಜ್ಯ ಗಡಿ ಪ್ರದೇಶದಲ್ಲಿ ತೀವ್ರ ನಿಗಾ ಇಡಲಾಗಿದೆ. ರಾಷ್ಟ್ರೀಯ ಹೆದ್ದಾರಿಗಳು ಸೇರಿದಂತೆ ಚಡಚಣ ವ್ಯಾಪ್ತಿಯಲ್ಲಿ ಬರುವ ಆರು ಕಡೆಗಳಲ್ಲಿ ಚೆಕ್ ಪೋಸ್ಟ್ ಮಾಡಲಾಗಿದೆ. ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತರ ಹಿನ್ನೆಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಮತ್ತು ಹಣ ಹಾಗೂ ಸರಕು ಸಾಗಾಟ ಕುರಿತಂತೆ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಅಂತಾರಾಜ್ಯ ಗಡಿ ಪ್ರದೇಶದಲ್ಲಿ ತೀವ್ರ ನಿಗಾ ಇಡಲಾಗಿದೆ. ಚುನಾವಣೆ ಸಂದರ್ಭದಲ್ಲಿ ಸಂಶಯಾಸ್ಪದವಾಗಿ ತಿರುಗಾಡುವ ವ್ಯಕ್ತಿಗಳು, ಸರಕು ಹಾಗೂ ಇತರ ವಾಹನಗಳನ್ನು ತಪಾಸಣೆ ನಡೆಸುವುದು ಚೆಕ್ಪೋಸ್ಟ್ಗಳ ಮುಖ್ಯ ಉದ್ದೇಶವಾಗಿದೆ. ಮಹಾರಾಷ್ಟ್ರದ ಗಡಿಭಾಗಗಳಾದ ಪಂಡರ್ಪುರಕ್ಕೆ ಸಂಪರ್ಕ ಕಲ್ಪಿಸುವ ಶಿರಾಡೋಣ, ಬಂಡರ್ಕವಡ್ಗೆ ಸಂಪರ್ಕ ಕಲ್ಪಿಸುವ ಉಮರಾಜದ್ ಬಾಂದಾರ್ ಹತ್ತಿರ ಹಾಗೂ ಸೊಲಾಪುರಕ್ಕೆ ಸಂಪರ್ಕ ಕಲ್ಪಿಸುವ ಧೂಳ್ಖೇಡ್ ಹತ್ತಿರ ರಾಷ್ಟ್ರೀಯ ಹೆದ್ದಾರಿಗಳು ಸೇರಿದಂತೆ ಚಡಚಣ ವ್ಯಾಪ್ತಿಯಲ್ಲಿ ಬರುವ ಆರು ಕಡೆಗಳಲ್ಲಿ ಚೆಕ್ಪೋಸ್ಟ್ ಮಾಡಲಾಗಿದೆ.
ಬೆಳ್ಳಂಬೆಳಗ್ಗೆ ವಿಜಯಪುರದಲ್ಲಿ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ವಿಜಯಪುರ ಸಿಂದಗಿ ತಾಲೂಕಿನ ಚಿಕ್ಕಸಿಂದಗಿ ಗ್ರಾಮದ ಬಳಿ ಟ್ಯಾಂಕರ್ ಹಾಗೂ ಕ್ರೂಸರ್ ನಡುವೆ ಮುಖಾಮುಖಿ ಡಿಕ್ಕಿ ಸಂಭವಿಸಿದೆ. ಅಪಘಾತದಲ್ಲಿ ಕ್ರೂಸರ್ನಲ್ಲಿದ್ದ ಒಂಬತ್ತು ಜನರು ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಮೂವರಿಗೆ ಗಂಭೀರ ಗಾಯಗಳಾಗಿವೆ. ಈ ಕುರಿತು ಸಿಂದಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬೆಳ್ಳಂಬೆಳಗ್ಗೆ ವಿಜಯಪುರದಲ್ಲಿ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ವಿಜಯಪುರದ ಸಿಂದಗಿ ತಾಲೂಕಿನ ಚಿಕ್ಕಸಿಂದಗಿ ಗ್ರಾಮದ ಬಳಿ ಟ್ಯಾಂಕರ್ ಹಾಗೂ ಕ್ರೂಸರ್ ನಡುವೆ ಮುಖಾಮುಖಿ ಡಿಕ್ಕಿ ಸಂಭವಿಸಿದೆ. ಅಪಘಾತದಲ್ಲಿ ಕ್ರೂಸರ್ನಲ್ಲಿದ್ದ ಒಂಬತ್ತು ಜನರು ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಮೂವರಿಗೆ ಗಂಭೀರ ಗಾಯಗಳಾಗಿವೆ. ಇನ್ನು ಟ್ಯಾಂಕರ್ನಲ್ಲಿದ್ದ ಇಬ್ಬರಿಗೂ ಗಾಯಗಳಾಗಿದ್ದು, ಎಲ್ಲರಿಗೂ ಸಿಂದಗಿ ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಇನ್ನು ಮೃತರು ಎಲ್ಲರೂ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ಪಟ್ಟಣದವರು ಎಂದು ತಿಳಿದುಬಂದಿದೆ. ಕಳೆದ ಹತ್ತೊಂಬತ್ತನೇ ತಾರೀಕಿನಂದು ಮೋಜಿಗಾಗಿ ಗೋವಾಗೆ ತೆರಳಿದ್ದರು ಎನ್ನಲಾಗಿದೆ. ಗೋವಾದಿಂದ ಮರಳಿ ಚಿತ್ತಾಪುರಕ್ಕೆ ತೆರಳುವಾಗ ಬೆಳಿಗ್ಗೆ ಆರು ಗಂಟೆ ಸುಮಾರಿಗೆ ಅಪಘಾತ ಸಂಭವಿಸಿದೆ. ಇನ್ನು ಸಾವನ್ನಪ್ಪಿದವರು ಸಾಗರ್, ಚಾಂದ್ ಬಾಷಾ, ಅಜೀಂ, ಅಂಬರೀಶ್, ಶಕೀರ್, ಗುರು ಶ್ರೀನಾಥ್, ಯೂನಿಸ್ ಮುಂಗ್ಸಾಬ್ ಸ್ಥಳದಲ್ಲಿ ಮೃತರಾಗಿದ್ದಾರೆ. ಮಲ್ಲಿಕಾರ್ಜುನ್, ಮಂಜು, ಸದಾಂ, ಸಾದ್ಗೆ ಗಾಯಗಳಾಗಿವೆ. ಇನ್ನು ಟ್ಯಾಂಕರ್ ಚಾಲಕ ಆಕಾಶ್ ದೊರೆ ಆನಂದಿ ಕೂಡ ಗಾಯಗಳಾಗಿದ್ದು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇನ್ನು ಕ್ರೂಸರ್ ವಾಹನ ಚಾಲಕ ಕುಡಿದ ಮತ್ತಿನಲ್ಲಿ ನಿದ್ರೆಗೆ ಜಾರಿದ್ದ ಅಪಘಾತಕ್ಕೆ ಕಾರಣ ಎಂಬ ಶಂಕೆ ವ್ಯಕ್ತವಾಗಿದ್ದು, ಸ್ಥಳಕ್ಕೆ ವಿಜಯಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರಕಾಶ್ ನಿಕ್ಕಂ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಾಹಿತಿ ಕಲೆ ಹಾಕುತ್ತಿದ್ದಾರೆ. ಈ ಕುರಿತು ಸಿಂದಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನಿನ್ ಗಾಡಿ ಯಾರು ಹೊಡಿತಿದ್ರಪ್ಪ? ನಿನ್ ಗಾಡಿ ಯಾರು ಹೊಡಿತಿದ್ರು? ನಿನ್ ಗಾಡಿ ಯಾರು?
ಬೇಗ ಶಿಫ್ಟ್ ಮಾಡಿ. ಅಲ್ಲಿ ಇದೇ ಒನ್ ಅಲ್ಲಿ ಇವತ್ತು ಚಿಕ್ಕಸಿಂದಗಿ ಸಿಂದಗಿ ವಿಲೇಜ್ ಪಕ್ಕದಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ. ಅಲ್ಲಿ ಒಂದು ಕ್ರೂಸರ್ ವೆಹಿಕಲ್ ಆಮೇಲೆ ಒಂದು ಕ್ಯಾಂಟರ್ ಅವ್ರದ್ದು ಕೊಲಿಜನ್ ಆಗಿ around nine people died on the spot and four are injured. ಅದು cruiser vehicle actually all dead are from Chittapur taluk of Gulbarga district. They went to Goa on nineteenth of this month. ಅಲ್ಲಿ ಹೋದ ನಂತರ ಎಲ್ಲ ಪಿಕ್ನಿಕ್ ಮುಗಿಸ್ಕೊಂಡು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಬರ್ತಾ ಇದ್ದಾರೆ. ಸೊ ನಾಲ್ಕು ಗಂಟೆಗೆ ಕೊಲಿಜನ್ ಆಗಿ around nine people are dead and four injured are there. ಅವರು ಫೋರ್ ಇಂಜರ್ಡ್ಗೆ ಈಗ ಬಿಜಾಪುರ ಹಾಸ್ಪಿಟಲ್ಗೆ ಶಿಫ್ಟ್ ಆಗಿದೆ. ಈ ಡೆತ್ ಅಲ್ಲಿ one person by Mansoor, Yunus, Manju, Azim, Shakeel, Chand, Akash, Ambareesh, Guru, Sagar and Srinath Alur. So ಈ ಥರ ಎಲ್ಲ ಗುರು ಗುರು ಅವರಿಗೆ ಡೆತ್ ಆಗಿದ್ದಾರೆ. Sagar and Srinath are injured. So total nine people.
ಇದಕ್ಕೆ ರೀಸನ್ ಏನು ಸರ್? ಓವರ್ಟೇಕ್ ಮಾಡಕ್ ಹೋಗಿದ್ದಾರೆ ಅವರು. ಕ್ರೂಸರ್ ಕ್ರೂಸರ್ ಓವರ್ಟೇಕ್ ಮಾಡಕ್ ಹೋದಾಗ ಹಿಂಗಾಯ್ತು.
ಅದು ಈಗ ಬೆಳಗಿನ ಜಾವ ಆಗಿದೆ. ಇದು ಇನ್ನೂ ಸ್ಪಾಟ್ ಅಲ್ಲಿ ಎಲ್ಲ ನೋಡ್ಕೊಂಡು ನೋಡಿದ ನಂತರ ಇನ್ವೆಸ್ಟಿಗೇಷನ್ ಅಲ್ಲಿ ಕ್ಲಿಯರ್ ಆಗುತ್ತೆ.
ಹ್ಮ್
ಓವರ್ಟೇಕ್ ಇದು ಕಾಣ್ತಾ ಇಲ್ಲ.
ಹ್ಮ್
Something has happen, we to investigate we to investigate ಇದರಲ್ಲಿ ಆಗಿದೆ, ಕ್ಯಾಂಟರ್ದು ತಪ್ಪಿದೆ.
ನಿದ್ದೆಗಣ್ಣಲ್ಲಿ. ಹ್ಮ್
ಇನ್ವೆಸ್ಟಿಗೇಷನ್ ಅಲ್ಲಿ ಎಲ್ಲ
ಹ್ಮ್ ಸರ್, ಇಲ್ಲಿ ಕ್ರೂಸರಲ್ಲಿ ಸ್ವಲ್ಪ ಡ್ರಿಂಕ್ಸ್ ಎಲ್ಲ ಇಟ್ಟಿದ್ರು, ಲಿಕ್ಕರ್ ಎಲ್ಲ ಇಟ್ಟಿದ್ರು.
ಅದು ಈಗ ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀವಿ ನಾವು.
ಹ್ಮ್ ಎಸ್.
ಸರ್.
ಇದಾವೆ ರೀ.
ಹ್ಞೂ.
ಗೋವಾ ಎಂಜಾಯ್ ಮಾಡಿ ಹೊಂಟಿದ್ದಾರೆ ಅಷ್ಟೆ.
ಯಾವಾಗ ಹೋಗಿದ್ರಿ ನೀವು ಗೋವಾಕ್ಕೆ?
ಮೊನ್ನೆ ಹೋಗಿದ್ದಾರೆ ಹತ್ತೊಂಬತ್ತು ತಾರೀಕು.
ಇವತ್ತು ಹೊಳ್ಳಿ ಬರಾಕತ್ತೀರೇನು?
ಹಾಂ,
ಗಾಡ್ಯಾಗ ಗಾಡ್ಯಾಗ ಹನ್ನೆರಡು ಜನ ಇದ್ರೇನು?
ಹನ್ನೊಂದು ಹನ್ನೆರಡು ಜನ ಇದ್ದಾರೆ.
ಹ್ಞೂ ಸರ್, ಅಡ್ಡ ಹೆಸ್ರು?
ಮಲ್ಲಿಕಾರ್ಜುನ್. ಜಮಾದಾರ್.
ವಿಜಯಪುರದಲ್ಲಿ ಬಣ್ಣದ ಹಬ್ಬದ ಹೋಳಿಯ ಸಂಭ್ರಮ ಮನೆ ಮಾಡಿದೆ. ಯುವಕರು ಯುವತಿಯರು ಪರಸ್ಪರ ಬಣ್ಣ ಎರಚುತ್ತಾ ಹಲಗೆಯ ನಾದಕ್ಕೆ ಹೆಜ್ಜೆ ಹಾಕುತ್ತಿದ್ದಾರೆ. ಇನ್ನು ಯುವಕರಿಗಿಂತ ನಾವೇನು ಕಡಿಮೆ ಇಲ್ಲವೆಂಬಂತೆ ಮುದ್ದೇಬಿಹಾಳ ಕ್ಷೇತ್ರದ ಬಿಜೆಪಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಕೂಡ ತಮ್ಮ ಮನೆಯಲ್ಲಿ ಹೋಳಿ ಸಂಭ್ರಮ ಆಚರಿಸಿದರು. ವಿಜಯಪುರದಲ್ಲಿ ಬಣ್ಣದ ಹಬ್ಬ ಹೋಳಿಯ ಸಂಭ್ರಮ ಮನೆ ಮಾಡಿದೆ. ಯುವಕರು ಯುವತಿಯರು ಪರಸ್ಪರ ಬಣ್ಣ ಎರಚುತ್ತಾ ಹಲಗೆಯ ನಾದಕ್ಕೆ ಹೆಜ್ಜೆ ಹಾಕುತ್ತಿದ್ದಾರೆ. ಇನ್ನು ಯುವಕರಿಗಿಂತ ನಾವೇನು ಕಡಿಮೆ ಇಲ್ಲವೆಂಬಂತೆ ಮುದ್ದೇಬಿಹಾಳ ಕ್ಷೇತ್ರದ ಬಿಜೆಪಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಕೂಡ ತಮ್ಮ ಮನೆಯಲ್ಲಿ ಹೋಳಿ ಹಬ್ಬ ಆಚರಿಸಿದರು. ಬಿಳಿ ಬಟ್ಟೆಗಳನ್ನು ಧರಿಸಿಕೊಂಡು ಮನೆ ಮಂದಿಗೆಲ್ಲ ಬಣ್ಣ ಹಚ್ಚಿ ಸಂಭ್ರಮಿಸಿದರು. ಶಾಸಕರ ಮನೆಗೆ ಬಂದ ಅಭಿಮಾನಿಗಳು ಹಾಗೂ ಸ್ನೇಹಿತರು ಶಾಸಕ ನಡಹಳ್ಳಿ ಅವರಿಗೆ ಬಣ್ಣ ಹಚ್ಚಿ ಕುಣಿದು ಕುಪ್ಪಳಿಸಿದರು. ಹೋಳಿ ಹುಣ್ಣಿಮೆ ಹಬ್ಬದ ಹಿನ್ನೆಲೆ ನಗರದ ತಾಂಡಾದಲ್ಲಿ ಹೋಳಿ ಹಬ್ಬವನ್ನು ಬಹಳ ವಿಶಿಷ್ಟತೆಯಿಂದ ಆಚರಿಸಿದರು. ಹೋಳಿ ಹಬ್ಬದ ಹಿನ್ನೆಲೆ ತಾಂಡಾದಲ್ಲಿ ಧೂಂಡ್ ಎಂಬ ವಿಶೇಷ ಆಚರಣೆ ಮಾಡಲಾಯಿತು. ಈ ವಿಶೇಷ ಸಂಭ್ರಮದಲ್ಲಿ ಎಲ್ಲರೂ ಒಟ್ಟುಗೂಡಿ ನೃತ್ಯಿಸಿ ಖುಷಿಯಿಂದ ಹೋಳಿ ಹಬ್ಬವನ್ನು ಆಚರಿಸಿದರು. ಹೋಳಿ ಹುಣ್ಣಿಮೆ ಹಬ್ಬದ ಹಿನ್ನೆಲೆ ನಗರದ ತಾಂಡಾದಲ್ಲಿ ಹೋಳಿ ಹಬ್ಬವನ್ನು ಬಹಳ ವಿಶಿಷ್ಟತೆಯಿಂದ ಆಚರಿಸಿದರು.
ಹೋಳಿ ಹಬ್ಬದ ಹಿನ್ನೆಲೆ ಈ ತಾಂಡಾದಲ್ಲಿ ಧೂಂಡ್ ಎಂಬ ವಿಶೇಷ ಆಚರಣೆ ಮಾಡಲಾಯಿತು. ಧೂಂಡ್ ಎಂದರೆ ಕಳೆದ ವರ್ಷ ಹೋಳಿ ಹುಣ್ಣಿಮೆಯಿಂದ ಈ ವರ್ಷದ ಹೋಳಿ ಹುಣ್ಣಿಮೆವರೆಗೆ ಹುಟ್ಟಿದಂತಹ ಎಲ್ಲ ಗಂಡು ಮಕ್ಕಳಿಗೆ ಅವರ ಮನೆ ಮುಂದೆ ಸಮಾಜದ ಪ್ರತಿಯೊಬ್ಬರು ಹೋಗಿ ಮಕ್ಕಳಿಗೆ ಆಶೀರ್ವಾದ ಮಾಡುವ ಕಾರ್ಯಕ್ರಮವಿದು. ಇವತ್ತಿನ ದಿನ ಗಂಡು ಮಕ್ಕಳನ್ನು ಸಮಾಜದಲ್ಲಿ ಸೇರಿಸಿಕೊಳ್ಳುತ್ತಾರೆ, ಮಕ್ಕಳಿಗೆ ಹೆಸರಿಡುತ್ತಾರೆ. ಅವನು ಉನ್ನತಿಯನ್ನ ಹೊಂದಲಿ, ಒಳ್ಳೆಯ ವಿದ್ಯೆಯನ್ನ ಹೊಂದಲಿ, ಅವನು ಸಮಾಜದಲ್ಲಿ ಪ್ರಮುಖ ವ್ಯಕ್ತಿಯಾಗಿ ಬೆಳೆಯಲಿ ಎಂದು ಆಶೀರ್ವದಿಸುತ್ತಾರೆ. ಇಲ್ಲಿ ಇನ್ನು ವಿಶೇಷ ಆಚರಣೆ ಎಂದರೆ ಎಲ್ಲ ಗಂಡು ಮಕ್ಕಳು ಹೆಣ್ಣು ಮಕ್ಕಳಿಗೆ ಅವಾಚ್ಯ ಶಬ್ದಗಳಿಂದ ಬೈಯುತ್ತಾರೆ. ಆಗ ಹೆಣ್ಣು ಮಕ್ಕಳು ಎಲ್ಲ ಸೇರಿ ಗಂಡು ಮಕ್ಕಳಿಗೆ ಕೋಲಿನಿಂದ ಹೊಡೆಯುವುದು ರೂಢಿ. ಮೊದಲು ಹೆಣ್ಣು ಮಕ್ಕಳು ಎಲ್ಲ ಧಾನ್ಯಗಳನ್ನು ಒಂದು ಹೊಂಡೆಯಲ್ಲಿ ಹಾಕಿ ಇಟ್ಟು ರಕ್ಷಣೆ ಮಾಡುತ್ತಾ ಇದ್ರು. ಆಗ ಗಂಡು ಮಕ್ಕಳು ಧಾನ್ಯಗಳನ್ನ ತೆಗೆದುಕೊಳ್ಳಲು ಹೋದಾಗ ಹೆಣ್ಣು ಮಕ್ಕಳು ಅವರಿಗೆ ಹೊಡೆಯುತ್ತಾ ಇದ್ದರು. ಇದು ಈಗಲೂ ವಿಶೇಷವಾಗಿ ಆಚರಿಸುತ್ತಾರೆ.
ಹಾ, ಹಿರಿಯರು ತಳದಿಂದ ಮಾಡ್ಕೋತ ಬಂದಾರ್ರಿ. ಇದು ಹುಡುಗರು ವರ್ಷತನ ಹುಟ್ಟು ಅಂದ್ರ ಎಷ್ಟ್ ಮಕ್ಕಳು ಇರ್ಲಿ ರೀ, ವರ್ಷಿಗೆ ಮಾಡ್ತೇವ್ರಿ ನಾವು, ಜಡಿ ತೆಗಿತೇವ್ರಿ.
ವರ್ಷದ ಮಕ್ಕಳು ಇತ್ತಂದ್ರು ಇದೇ ಇದೇ ಹೋಳಿ ಹುಣ್ಣಿಗೆ ಜಡಿ ತಗುದ್ರಿ.
ಅದು ನಾವು ಫಂಕ್ಷನ್ ಮಾಡ್ಕೆಸಿ ನಾವು ಪೂರೆ ಮಾಡ್ಕೆಸಿ ಗಂಡ ಮಕ್ಕಳು ನಮ್ಮ ಮ್ಯಾಲ ಬೇಯ್ದ ಕೆಸಿ ಕುಣಿತಾರ, ಅವ್ರಿಗೆ ನಾವು ಹೊಡಿತೇವು. ಮತ್ತ ಅದು ಹೊಡೆದ ಹಿಂದಾಗಡಿ ನೋಡ್ರಿ ನಮ್ದೇನೈತಿ ಫಂಕ್ಷನ್ದು ಅದು ಮುಗಿಸ್ತಾರ.
ಖುಷಿ ಕೊಡ್ತಾರ, ನಮಗ್ ಖುಷಿ ಕೊಡ್ತಾರ, ಖುಷಿ ಬೇಡ್ತೇವು.
ಅದಕ್ಕ ಹುಡುಗರಿಗೆ ನೋಡು ಜಡಿ ತೆಗ್ಯಾಕ ಅಲ್ಲಿ ಕುಂಡ್ರಸ್ತೇವ್, ಐದ್ ಮಂದಿಗೆ ಜಡಿ ತೆಗಿತೇವ್. ನಮ್ ದೈ ಜನ್ಮ ನಮ್ ಜನ್ಮ ದಿನ ಆ ದಿನ ತೆಗಿತೇವ್ ಹುಡುಗರ್ದು. ಹಾ, ಯಾರ ಮನ್ಯಾಗ ಎಲ್ಲ ಎಲ್ಲ ಮನ್ಯಾಗ
ಎಲ್ಲ ನಮ್ ನಮ್ ಮಂದಿ ಒಳಗ ಎಲ್ಲಾರೊಳಗ ಇದೇ ಮಾಡ್ತಾರ್ರಿ ಹೋಳಿ ಹುಣ್ಣಿ.
ಇದು ಹೋದು ಹೋದು ಹೋಳಿ ಹುಣ್ಣಿಯಾಗ ಮಾಡ್ದೇವ್ ಅಂದ್ರ ಹೋಳಿ ಹುಣಿ ಬರೋ ತನಕ ಈ ಹೋಳಿ ಹುಣ್ಯಾಗ ಮಾಡುದು. ಅಡ್ತನ ಹುಡುಗರು ಬೆಳವಣಿಗೆ ಇದ್ರು ಅವ್ರಿಗೂ ಮಾಡುದು. ಆಶೀರ್ವಾದ ಕೊಟ್ಟು ಕೇಸಿ ನಾವು ಎಲ್ಲಾರು ಕೊಟ್ಟು ಆಶೀರ್ವಾದ ಕೊಡ್ತೇವೆ, ಚಲೋ ಬೆಳಿಬೇಕು ನಮ್ದೆಲ್ಲ ನಮ್ ದೈವದವ್ರು ಚಲೋ ಆಗಿ ಬೆಳಿಬೇಕಂತ ಕೇಸಿ ನಾವೆಲ್ಲ ಆಶೀರ್ವಾದ ಕೊಡ್ತೇವ್.
ಚಲೋ ಬೆಳೀಲಿ, ಚಲೋ ಮಕ್ಕಳು ಹುಟ್ಲಿ.
ನಮ್ದು ಇವತ್ತು ಸ್ಪೆಷಲ್ ಆದ ಒಂದು ವಿಶೇಷವಾದ ಆಚರಣೆಯಲ್ಲಿ ನಡೀತಾ ಇದೆ. ಧೂಂಡ್ ಅಂತ ಹೇಳ್ತಾ ಇದನ್ನ. ಧೂಂಡ್ ಅಂದರೆ ಹೋದ ವರ್ಷ ಹೋಳಿ ಹುಣ್ಣಿಮೆಯಿಂದ ಈ ವರ್ಷ ಹೋಳಿ ಹುಣ್ಣಿಮೆಯವರೆಗೆ ಹುಟ್ಟಿದಂತಹ ಎಲ್ಲಾ ಗಂಡು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗಲ್ಲ, ಗಂಡು ಮಕ್ಕಳಿಗೆ ಅವರ ಮನೆ ಮುಂದೆ ನಮ್ಮ ಸಮಾಜದ ಪ್ರಮುಖ ನಮ್ಮ ಸಮಾಜದ ಪ್ರತಿಯೊಬ್ಬರು ಹೋಗಿ ಅವರ ಮನೆ ಮುಂದೆ ಒಂದು ಆಶೀರ್ವಾದ ನೀಡುವಂತಹ ಒಂದು ಕಾರ್ಯಕ್ರಮ ಇದು. ಅವತ್ತು ಗಂಡು ಮಕ್ಕಳನ್ನ ಸಮಾಜದಲ್ಲಿ ಸೇರಿಸ್ಕೊಳ್ತಾರೆ, ಹೆಸರನ್ನು ಇಡ್ತಾರೆ. ಹೆಸರನ್ನು ಇಟ್ಬಿಟ್ಟು ಅವರಿಗೆ ಸಮಾಜದಲ್ಲಿ ಸೇರಿಸ್ಕೊಂಡು ಅವನು ಉನ್ನತಿಯನ್ನು ಹೊಂದಲಿ, ಒಳ್ಳೆ ವಿದ್ಯೆಯನ್ನು ಹೊಂದಲಿ, ಆಮೇಲೆ ಸಮಾಜದಲ್ಲಿ ಅವನು ಪ್ರಮುಖ ವ್ಯಕ್ತಿಯಾಗಿ ಬೆಳೀಲಿ ಅನ್ನುವಂತ ಆಶೀರ್ವಾದ ಸಹಿತ ಕೊಡ್ತಾರೆ. ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಇಲ್ಲಿ ಎಲ್ಲಾ ಗಂಡ್ಮಕ್ಳು ಹೆಣ್ಮಕ್ಳಿಗೆ ಅವ್ಯಾಚ ಶಬ್ದಗಳಿಂದ ಬೈತಾ ಇರ್ತಾರೆ. ಆ ಬೈಯುವಾಗ ಆ ಹೆಣ್ಮಕ್ಳು ಏನ್ ಮಾಡ್ತಾರಪ್ಪ ಅಂದ್ರೆ ಗಂಡ್ ಮಕ್ಳಿಗೆ ಹೊಡಿತಾರೆ. ಯಾಕಪ್ಪ ಅಂದ್ರೆ ಅವ್ಯಾಚ ಶಬ್ದಗಳಿಂದ ಬೈಯುವಾಗ ಹೆಣ್ಮಕ್ಳಿಗೆ ಆ ಹೆಣ್ಮಕ್ಳು ಗಂಡ್ ಮಕ್ಕಳನ್ನ ಹೊಡಿತಾರೆ. ಆದ್ರೆ ಇದು ಮೊದಲಿನ ಕಾಲದಲ್ಲಿ ಹೆಂಗಿತ್ತಪ್ಪ ಅಂದ್ರೆ, ಆ ಗಂಡ್ ಮಕ್ಕಳು ಸಾರಿ ಹೆಣ್ಮಕ್ಳು ಅಲ್ಲಿ ಏನ್ ಮಾಡ್ತಿದ್ರಪ್ಪ ಅಂದ್ರೆ ಒಂದು ಹಂಡೆಯಲ್ಲಿ ಎಲ್ಲಾ ಧಾನ್ಯಗಳನ್ನ ಹಾಕಿ ಹಾಕಿ ಇಡ್ತಾ ಇದ್ರು, ಅದನ್ನ ರಕ್ಷಣೆ ಮಾಡ್ತಾ ಇದ್ರು. ರಕ್ಷಣೆ ಮಾಡುವ ಗಂಡ್ಮಕ್ಳು ಆ ಧಾನ್ಯಗಳನ್ನ ಕಸ್ಕೊಳ್ಳಿಕ್ ಹೋದಾಗ ಹೆಣ್ಮಕ್ಳು ಅದನ್ನ ಹೊಡಿತಾ ಇದ್ರು. ಆ ಒಂದು ಪದ್ಧತಿ ಈಗಾದ್ರೂ ನಮ್ಮ ನಡೀತಾ ಇದೆ. ಆದ್ರೆ ಅವ್ಯಾಚ ಶಬ್ದಗಳಿಂದ ಬೈಯುವಂತ ಪದ್ಧತಿ ಇವತ್ತಿಗೆ ಮಾತ್ರ ಸೀಮಿತವಾಗಿದೆ. ಅದು ಮತ್ತೆ ಯಥಾ ಪ್ರಕಾರ ನಾಳೆಯಿಂದ ನಾವು ನಾಗರಿಕ ಸಮಾಜದಲ್ಲಿ ಹೇಗೆ ಬದುಕಬೇಕು ಅನ್ನೋದನ್ನ ನಾವು ಮತ್ತೆ ಅದೇ ತರ ಬದುಕ್ತೇವೆ. ಎಲ್ಲರೂ ಯಾವ ಸಂಬಂಧಗಳನ್ನ ಸರಿಯಾಗಿ ನಾವು ನಿಭಾಯಿಸ್ಕೊಂಡು ಹೋಗ್ತೀವಿ. ಇದು ಒಂದು ನಮ್ದು ವಿಶೇಷವಾದಂತಹ ಒಂದು ಆಚರಣೆ ಇದಾಗಿದೆ.
ಈ ವಿಶೇಷ ಸಂಭ್ರಮದಲ್ಲಿ ಎಲ್ಲರೂ ಒಟ್ಟುಗೂಡಿ ನೃತ್ಯಿಸಿ ಖುಷಿಯಿಂದ ಹೋಳಿ ಹಬ್ಬವನ್ನು ಆಚರಿಸಿದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತರ ಹಿನ್ನೆಲೆ ಚಡಚಣ ವ್ಯಾಪ್ತಿಯಲ್ಲಿ ಆರು ಕಡೆ ಚೆಕ್ ಪೋಸ್ಟ್, ಗಡಿಗಳಲ್ಲಿ ತೀವ್ರ ಹದ್ದಿನ ಕಣ್ಣಿಟ್ಟ ತನಿಖಾ ತಂಡಗಳು. ಭೀಕರ ರಸ್ತೆ ಅಪಘಾತ, ಎಂಟು ಜನ ಸ್ಥಳದಲ್ಲಿಯೇ ಸಾವು, ಗಾಯಾಳುಗಳು ಆಸ್ಪತ್ರೆಗೆ ರವಾನೆ. ವಿಜಯಪುರ ಜಿಲ್ಲೆಯ ಚಿಕ್ಕಸಿಂದಗಿ ಬಳಿ ನಡೆದ ಘಟನೆ. ವಿಜಯಪುರದಲ್ಲಿ ಬಣ್ಣದ ಹಬ್ಬ ಹೋಳಿಯ ಸಂಭ್ರಮ ಮನೆ ಮಾಡಿದೆ. ಯುವಕರು ಯುವತಿಯರು ಪರಸ್ಪರ ಬಣ್ಣ ಎರಚುತ್ತಾ ಹಲಗೆಯ ನಾದಕ್ಕೆ ಹೆಜ್ಜೆ ಹಾಕಿ ಸಂಭ್ರಮ. ಶಾಸಕ ನಡಹಳ್ಳಿ ಅವರಿಗೆ ಬಣ್ಣ ಹಚ್ಚಿ ಕುಣಿದು ಕುಪ್ಪಳಿಸಿ ಸಂಭ್ರಮಾಚರಣೆ. ಹೋಳಿ ಹುಣ್ಣಿಮೆ ಹಬ್ಬದ ಹಿನ್ನೆಲೆ ನಗರದ ತಾಂಡಾದಲ್ಲಿ ಸಂಭ್ರಮ ಮನೆ ಮಾಡಿದೆ. ಗಂಡು ಮಕ್ಕಳಿಗೆ ಹೆಸರಿಟ್ಟು ಆಶೀರ್ವದಿಸಿ ಸಂಭ್ರಮ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾರೆ KTV News. ಸುದ್ದಿ ನೇರ ನಿರಂತರ.